ಎಲ್ರಿಗೂ ನಮಸ್ಕಾರ. ಇದೇ ಶನಿವಾರ ಪ್ರಪಂಚ ಯೋಗ ದಿನಾಚರಣೆ. ಪ್ರಪಂಚ ಯೋಗ ದಿನಾಚರಣೆಯ ಅಂಗವಾಗಿ ದೊಡ್ಡಬಳ್ಳಾಪುರ ನಗರದ ಭಗತ್ ಸಿಂಗ್ ಕ್ರೀಡಾಂಗಣದಲ್ಲಿ ಯೋಗ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ದಿವ್ಯ ಜ್ಞಾನಾನಂದಗಿರಿ ಸ್ವಾಮಿಯವರ ಮಾರ್ಗದರ್ಶನದಲ್ಲಿ ನಡೆಯುವ ಯೋಗ ದಿನಾಚರಣೆಯನ್ನು ನಡೆಸ್ತಾ ಇದ್ದಾರೆ. ಈ ಯೋಗ ದಿನಾಚರಣೆಯ ಪ್ರಯುಕ್ತ ಎಲ್ಲರೂ ಭಾಗವಹಿಸಿ ಯೋಗ ಮಾಡಿ ಆರೋಗ್ಯವಾಗಿರಿ ಅನ್ನೋ ಒಂದು ನಾಣ್ಣುಡಿಯಿಂದ ಎಲ್ಲರೂ ಯೋಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯೋಗ ಮಾಡಿ. ಈ ಯೋಗದಿಂದ ನಿಮ್ಮ ಜೀವನ, ನಿಮ್ಮ ಬದುಕು ಚೆನ್ನಾಗಿರುತ್ತೆ ಅಂಥೇಳಿ ದಿವ್ಯ ಜ್ಞಾನಾನಂದಗಿರಿ ಸ್ವಾಮಿಗಳು ಹೇಳಿದ್ದಾರೆ. ಅವರು ಇಂದು ದೊಡ್ಡಬಳ್ಳಾಪುರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ ಈ ವಿಚಾರವನ್ನು ಹೇಳಿದ್ದಾರೆ. ಇದರ ಸುದ್ದಿಗೋಷ್ಠಿಯ ವಿಡಿಯೋ ಇದು. ಈ ವಿಡಿಯೋವನ್ನು ನೀವು ಮತ್ತು ನಿಮ್ಮ ಫ್ರೆಂಡ್ಸ್ ಎಲ್ಲರೂ ನೋಡಿ 10 ಜನಕ್ಕೆ ಯೋಗ ದಿನಾಚರಣೆಯ ಬಗ್ಗೆ ತಿಳಿಸಿ ಅವರು ಭಗತ್ ಸಿಂಗ್ ಕ್ರೀಡಾಂಗಣಕ್ಕೆ ಬಂದು ಯೋಗ ಮಾಡಬೇಕು ಅಂತ ಮನವಿ ಮಾಡಿದ್ದಾರೆ ದಿವ್ಯ ಜ್ಞಾನಾನಂದಗಿರಿ ಸ್ವಾಮಿಗಳು. ಈ ವಿಡಿಯೋವನ್ನು ನೋಡಿ.
ಪ್ರತಿ ವರ್ಷದಂತೆ ಕಳೆದ 10 ವರ್ಷಗಳಿಂದ ಯೋಗ ದಿನಾಚರಣೆಯನ್ನು ವಿಶ್ವದ ಮಟ್ಟದಲ್ಲಿ ಆಚರಣೆ ಮಾಡ್ತಕ್ಕಂಥ ಯೋಗ ದಿನಾಚರಣೆಯನ್ನು ದೊಡ್ಡಬಳ್ಳಾಪುರದಲ್ಲಿ ತಾಲೂಕಿಗಿಂತ ದೊಡ್ಡ ಮಟ್ಟದಲ್ಲೇ ನಾವು ಆಚರಿಸ್ತಾ ಇದ್ದೀವಿ. ಕಮ್ಮಿ ಸಂಪನ್ಮೂಲತೆ ಇದ್ದರೂ ಕೂಡ ಇಲ್ಲಿರ್ತಕ್ಕಂತಹ ಯೋಗ ಕೇಂದ್ರಗಳು, ಯೋಗ ಪಟುಗಳು, ಯೋಗದಲ್ಲಿ ಆಸಕ್ತರಿರ್ತಕ್ಕಂತಹ ಎಲ್ಲರನ್ನು ನಮ್ಮ ಟ್ರಸ್ಟ್ನಲ್ಲಿ ಇವರೆಲ್ಲರೂ ಇದ್ದಾರಲ್ಲ ಈಗ ವೇದಿಕೆ ಮೇಲೆ, ಇವರೆಲ್ಲರೂ ಬಹುಶಃ ಯೋಗ ಕೇಂದ್ರಗಳಲ್ಲಿ ಸಂಬಂಧಪಟ್ಟವರು, ಯೋಗ ಮಾಡುವಂಥವರು. ನಾವೆಲ್ಲರೂ ಕೂಡ ಸೇರಿ ನಮ್ಮ ಉದ್ದೇಶ ಸ್ಪಷ್ಟ, ದೊಡ್ಡಬಳ್ಳಾಪುರದವರಿಗೆ ಯೋಗ ನೀಡೋಣ, ಪ್ರಾಣಾಯಾಮ ನೀಡೋಣ, ಅವರಿಗೆ ಆರೋಗ್ಯ, ಮನಸ್ಸಿನ ನೆಮ್ಮದಿ ಮತ್ತು ಜೀವನವನ್ನು ಹೇಗೆ ಬದುಕಬೇಕು ಅನ್ನೋದನ್ನು ತೋರಿಸ್ಕೊಡ್ತಕ್ಕಂತಹ ಪ್ರಯತ್ನದ ಹಾದಿಯಲ್ಲಿ ಈ ಟ್ರಸ್ಟ್ ಕೆಲಸ ಮಾಡ್ತಿದೆ. ಭಗತ್ ಸಿಂಗ್ ಗ್ರೌಂಡ್ನಲ್ಲಿ ಬಹಳ ವಿಶೇಷವಾಗಿ ದೊಡ್ಡದಾಗಿ ಕರೆಕ್ಟ್ ಟೈಮ್ ಆಗಿ ಸಮಯ ಸರಿಯಾಗಿ 6:30ಗೆ ನಾವು ಕಾರ್ಯಕ್ರಮವನ್ನು, ಯೋಗದ ಕಾರ್ಯಕ್ರಮವನ್ನು ಶುರು ಮಾಡ್ತೀವಿ. ಅದಕ್ಕೆ ಮುಂಚೆ ಒಂದು ಅರ್ಧ ಗಂಟೆಯಲ್ಲಿ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಯೋಗದ ಪಟುಗಳಿರ್ತಾರೆ, ಯೋಗದ ವಿದ್ಯಾರ್ಥಿಗಳಿರ್ತಾರೆ. ಯೋಗವನ್ನು ಮಾಡುವಂತಹ ನುರಿತಂತಹ ವಿದ್ಯಾರ್ಥಿಗಳ ಕೈಯಲ್ಲಿ ಕೆಲವು ಪ್ರದರ್ಶನಗಳಿರುತ್ತೆ. 6ರಿಂದ ಅಥವಾ 5:50ರಿಂದ 6:25ರವರೆಗೂ ಈ ಕಾರ್ಯಕ್ರಮ ಇರುತ್ತೆ. 6:30ರಿಂದ 45 ನಿಮಿಷಗಳ ಕಾಲ ಭಾರತ ಸರ್ಕಾರ, ಆಯುಷ್ ಇಲಾಖೆ ಏನು ಪ್ರೋಟೋಕಾಲ್ ಮೂಲಕ ಇಂತಹ ಇಂತಹ ಆಸನಗಳನ್ನು ಮಾಡಿಸ್ಬೇಕು ಅಂತ ಹೇಳಿದ್ದಾರೆ. ಅದನ್ನು ಈಗಾಗಲೇ ನಾವು ದೊಡ್ಡಬಳ್ಳಾಪುರದ ಹಿರಿಯರಿಗೆ, 7 ದಿನಗಳ ಕಾಲ ನಾವು ಶಿಬಿರವನ್ನು ಮಾಡ್ತಾ ಇದ್ದೀವಿ. ಗೌರ್ಮೆಂಟ್ ಜೂನಿಯರ್ ಕಾಲೇಜ್ ಒಳಾಂಗಣದಲ್ಲಿ ನಮ್ಮ ಟ್ರಸ್ಟ್ನ ಪದಾಧಿಕಾರಿಗಳ ಸಹಯೋಗದಿಂದ, ದಾನಿಗಳ ಸಹಯೋಗದಿಂದ, ಪರಿಶ್ರಮದಿಂದ ಸುಮಾರು 60, 70, 80 ಜನ ನಾವು ಪ್ರತಿನಿತ್ಯ ಬೆಳಗ್ಗೆ 5:30ರಿಂದ 7 ಗಂಟೆವರೆಗೂ ಎಲ್ಲ ವ್ಯಾಯಾಮ, ಆಸನ, ಕುಳಿತು ಮಾಡ್ತಕ್ಕಂಥ ಪ್ರಾಣಾಯಾಮ ಶಿಬಿರನ ಮಾಡ್ತಿದ್ವಿ. ಯಾತಕ್ಕೋಸ್ಕರ? ನಾವು ನಾಳೆ ಯೋಗ ದಿನದಲ್ಲಿ ಒಂದು ತರಬೇತಿ ಆಗಬೇಕು, ಮತ್ತು ಒಂದೇ ದಿನದಲ್ಲೇ ನಾವು ಕೊಡೋದೇನು ಇರೋದಿಲ್ಲ. 7 ದಿನದಲ್ಲಿ ಸ್ವಲ್ಪ ಹೊಸಬರು ಬರ್ತಾರೆ, ಕಲಿತಕ್ಕಂಥವ್ರು ಬರ್ತಾರೆ, ಕಲಿತಿರೋರು ಇನ್ನೂ ಚೆನ್ನಾಗಿ ಅಭ್ಯಾಸ ಮಾಡುವಂಥ ಕ್ರಿಯೆಗಳನ್ನ ನಾವು ಶಿಬಿರ ಮಾಡಿದ್ದೀವಿ. ಈ ಒಂದು ಯೋಗ ದಿನದ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಪ್ರಚಾರ ನಮಗೆ ಅಗತ್ಯ ಇದೆ. ಸಾಧ್ಯವಾದಷ್ಟು ನೀವು ಪ್ರಚಾರ ಮಾಡಿ. ನಮ್ಮ ಬಯಕೆ ಎಲ್ಲ ಯೋಗ ಕೇಂದ್ರದವರು ಬನ್ನಿ. ದೊಡ್ಡಬಳ್ಳಾಪುರದಲ್ಲಿ ನಾವು ಮಾಡ್ತಕ್ಕಂಥದ್ದು, ನಾವೇನೋ ಟ್ರಸ್ಟ್ ಮಾಡ್ಕೊಂಡಿದ್ದೀವಿ, ನಾವು ಮಾಡ್ತಿದ್ದೀವಿ, ನಮ್ಮ ಹೆಸರು ಅನ್ನೋದೇನೂ ಇಲ್ಲ. ಯೋಗ ಒಂದು ಪದ ಮಾತ್ರ ಹೆಸರಿದೆ. ಈ ಯೋಗ ಪದದ ಅಡಿಯಲ್ಲಿ ಯಾರ್ಯಾರು, ಇನ್ಕ್ಲೂಡಿಂಗ್ ನಿಮ್ಮಂಥವರು ಕೂಡ, ಯೋಗಕ್ಕೆ ಪರಿಚಯವೇ ಇಲ್ಲದೆ ಇರತಕ್ಕಂಥವ್ರನ್ನೂ ಕೂಡ ನಾವು ಸ್ವಾಗತಿಸ್ತಾ ಇದ್ದೀವಿ. ಇನ್ನು ಎಲ್ಲ ಯೋಗ ಕೇಂದ್ರದವರು, ನಮ್ಮ ಅಧ್ಯಕ್ಷರು ವಿಶೇಷವಾಗಿ ಹನುಮಂತರಾಯಪ್ಪನವರು ಯಾರ್ಯಾರು ಯೋಗ ಕೇಂದ್ರ ಇದೆ ಎಲ್ಲರಿಗೂ ಭೇಟಿ ಮಾಡಿ ಅಂತ ಸೂಚನೆಯನ್ನು ಕೊಟ್ಟಿದ್ದಾರೆ. ನಾವು ಕೂಡ ಆ ಪ್ರಯತ್ನದಲ್ಲಿ ಟ್ರಸ್ಟಿಗಳೆಲ್ಲ ಪ್ರಯತ್ನ ಮಾಡಿದ್ದಾರೆ. ಎಲ್ಲ ಯೋಗ ಕೇಂದ್ರದವರು ಹೊಸ ಬಹಳಷ್ಟು ಜನ ಬಹಳ ಹಳೆ ಹಳೆ ಯೋಗ ಕೇಂದ್ರಗಳಿರ್ತವೆ. ಆ ಥರ ಅಲ್ದಿರ ಯಾವುದೋ ಒಂದು ಹೊಸ, ಬರೀ 6 ಜನ ಮಾಡ್ತಿದ್ದಾರೆ ಅಂಥವ್ರನ್ನೂ ಕರೆದಿದ್ದೀವಿ. ಬರೀ 12 ಜನ ಮಾಡ್ತಿದ್ದಾರೆ, ಅವ್ರವ್ರದ್ದೇ ಗುಂಪಲ್ಲಿ ಮಾಡ್ಕೊಳ್ತಿದ್ದಾರೆ. ನಾವು ಅವ್ರಿಗೆ ವಿನಂತಿಸ್ಕೊಳ್ತಾ ಇದ್ದೀವಿ, ಈ ಒಂದು ದಿನ ಬೇರೆ ಬೇರೆ ಯೋಗದ ಪದ್ಧತಿ ಇದ್ದರೂ ಕೂಡ ಬನ್ನಿ, ಒಂದು ಅರ್ಧ ಗಂಟೆ ಜೊತೆಯಲ್ಲಿ ಸೇರೋಣ, ಬನ್ನಿ ನಾವೆಲ್ಲರೂ ಕೂಡ ಒಂದು ಸೇವಾ ವಿಭಾಗದಲ್ಲಿ ಕೆಲಸ ಮಾಡೋಣ ಅನ್ನೋ ದಿಕ್ಕಿನಲ್ಲಿ ಈ ಕಾರ್ಯಕ್ರಮವನ್ನು ಆಲೋಚನೆ ಮಾಡ್ತಿದ್ವಿ. ಮಿಕ್ಕಿದ ವಿಷಯಗಳನ್ನ ಅಧ್ಯಕ್ಷರು ಇತ್ಯಾದಿಗಳು ಮಾತನಾಡ್ತಾರೆ. ನಮ್ಮ ಉದ್ದೇಶದಲ್ಲಿ ಇನ್ನೊಂದು ಜೋಡಿಸ್ಬೋದು ತಾವೆಲ್ಲರೂ ಕೂಡ. ನಾಳೆ 21ನೇ ತಾರೀಕು 8-9 ಗಂಟೆಗೆ ನಮ್ಮ ಕಾರ್ಯಕ್ರಮ ಮುಕ್ತಾಯ ಆಗ್ಬಿಡುತ್ತೆ. ನಾವೊಂದು ಸಂಕಲ್ಪ ಮಾಡ್ತಾ ಇದ್ದೀವಿ, ಇದನ್ನ ಹೇಗಾದ್ರೂ ಮುಂದುವರ್ಸೋಣವಾ, ಹೇಗಾದ್ರೂ ಮುಂದುವರ್ಸ್ಕೊಂಡು ಹೋಗೋಣವಾ. ದೊಡ್ಡಬಳ್ಳಾಪುರದಲ್ಲಿ ಇಷ್ಟು ದೊಡ್ಡ ನಗರದಲ್ಲಿ ಬೇರೆ ಬೇರೆ ಮೂಲೆಯಲ್ಲಿ ಅದೊಂದು 25 ಜನಗಳ ಇರ್ಬೋದು, 50 ಜನಗಳ ಇರ್ಬೋದು, ಒಂದು ಸಭಾಂಗಣ, ಒಂದು ರಂಗಮಂದಿರ ಅಥವಾ ಓಪನ್ ಸ್ಪೇಸಲ್ಲಿ ಎಲ್ಲೇ ಒಂದು 25-30 ಜನ ಸೇರುವಂತಹ ಪ್ರದೇಶದಲ್ಲಿ ಉಚಿತವಾಗಿ ಟ್ರಸ್ಟ್ನ ವತಿಯಿಂದ ನಮ್ಮದು ಪ್ರಯತ್ನ ಅವರಿಗೆ ಯೋಗ, ಪ್ರಾಣಾಯಾಮ, ಆರೋಗ್ಯದ ಬಗ್ಗೆ ಚಿಂತನೆ, ಮಾಹಿತಿ, ಅವರನ್ನ ಈ ದಾರಿಯಲ್ಲಿ ನಡೆಯೋಣ ನಾವೆಲ್ಲ ಅಂತ ಹೇಳಿಕೊಡುವಂತಹ ಉಪಶಿಬಿರಗಳು ಅಂತ ನಾವು ಕರಿಬೋದು. ಈಗ ನಾವು ಯೋಗ ಶಿಬಿರ ದೊಡ್ಡದು ಮಾಡ್ತಾ ಇದ್ದೀವಿ. ಉಪಶಿಬಿರಗಳನ್ನು 3 ತಿಂಗಳು, 2 ತಿಂಗಳು ಅಥವಾ 4 ತಿಂಗಳಿಗೊಮ್ಮೆ ನಾವು ಟ್ರಸ್ಟ್ನವರೆಲ್ಲ ಸೇರ್ಕೊಂಡು ಎಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಯಾವರ ಸಹಾಯ ತೆಗೆದುಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ರಾಜಕೀಯ ವ್ಯಕ್ತಿಗಳು ಆಗಿರ್ಬೋದು, ಸಾಧಾರಣ ಜನರು, ರಾಜಕೀಯ ವ್ಯಕ್ತಿಗಳು ಅಥವಾ ಸಾಮಾಜಿಕ ಕ್ಷೇತ್ರದಲ್ಲಿ ಒಟ್ಟಲ್ಲಿ ಎಲ್ಲರಿಗೂ ಯೋಗವನ್ನು ಹೇಗೆ ಕೊಡ್ಬೋದು, ಅವ್ರ ಸಹಾಯ ತೆಗೆದುಕೊಂಡು ಒಂದು ಕೌನ್ಸಿಲರ್ ಇರ್ತಾರೆ ಅಂದ್ಕೊಳ್ಳಿ, ಅಥವಾ ಒಬ್ಬ ಪ್ರತಿನಿಧಿ, ಅವ್ರ ಸಹಾಯ ತೆಗೆದುಕೊಂಡು ಅವರಿಂದ ಒಂದು 25 ಜನ ಸೇರಿಸ್ತಕ್ಕಂಥ ಶಿಬಿರ ಅಂದ್ಕೊಳ್ತಾ ಇದ್ದೀವಿ. ಇದನ್ನು ಮಾಡ್ತೀವೋ ಕೂಡ. ಈ ಒಟ್ಟಾರೆ ನಿಮಗಳೆಲ್ಲರ ಪ್ರಯತ್ನದಿಂದ ಹೆಚ್ಚು ಹೆಚ್ಚು ಜನರು ಮುಕ್ಕಾಲು ಗಂಟೆಗೆ ಆಗಿರಲಿ. ಈ ಶಿಬಿರದಲ್ಲಿ ಕಠಿಣ ಆಸನಗಳೇನಿರೋದಿಲ್ಲ. 75 ವರ್ಷ ಮುದುಕರು ಬಂದರೂ ಕೂಡ ಕೈ ಎತ್ತಿ ಕಾಲುಗಳನ್ನು ಅಲುಗಾಡಿಸಿ ನಿಂತು ಕುಳಿತು ಮಲಗಿ ಉಲ್ಟಾ ಮಲಗಿ ಪ್ರಾರ್ಥನೆಯೊಂದಿಗೆ ಮಾಡುವಂತಹ ಕ್ರಿಯಾ ಚಟುವಟಿಕೆಗಳು ಈ ಶಿಬಿರದಲ್ಲಿ 40 ನಿಮಿಷದಿರುತ್ತೆ. ಆಮೇಲೆ ವಿಶೇಷವಾಗಿ ನಮ್ಮ ಟ್ರಸ್ಟ್ನಲ್ಲಿ ನಾವು ಮಾತನಾಡ್ಕೊಂಡಿದ್ದೀವಿ, 6:30 ಅಂದರೆ 6:30ಕ್ಕೆ ಶುರು ಮಾಡ್ತೀವಿ, 45 ನಿಮಿಷದಲ್ಲಿ ಮುಕ್ತಾಯ ಆಗ್ಬಿಡುತ್ತೆ. ಶಾಲೆಯ ಸುಮಾರು ಸಾವಿರಾರು ಮಕ್ಕಳು ಬಂದರೆ ಅವ್ರು ಒಂದು ತಿಂಡಿ ಇತ್ಯಾದಿ ಎಲ್ಲ ನಮ್ಮ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಈ ಥರ ಪದಾಧಿಕಾರಿಗಳು ಅದನ್ನು ಸೂಚಿಸ್ತಾರೆ. ಯೋಗದ ಬಗ್ಗೆ, ಯೋಗವನ್ನು ಹೇಗೆ ನಡೆಸ್ತೀವಿ, ಸ್ಟೇಜ್ ಇರುತ್ತೆ, ಬ್ಯಾಕ್ಡ್ರಾಪ್ ಇರುತ್ತೆ, ಎಲ್ಲರಿಗೂ ವಿಶಾಲವಾದಂತಹ ಮೈದಾನ ಭಗತ್ ಸಿಂಗ್ ಗ್ರೌಂಡ್ನಲ್ಲಿ 1 ಮೀಟರ್ ದೂರದಷ್ಟು ಎಲ್ಲರನ್ನೂ ನಾವು ನಿಲ್ಲಿಸ್ತೀವಿ, ಶಿಸ್ತನ್ನು ಕಲಿಸ್ತೀವಿ. ಯೋಗ ಹೇಗೋ ಹಾಗೆ ಮಾಡೋದಲ್ಲ, ಯೋಗವನ್ನು ಅಚ್ಚುಕಟ್ಟಾಗಿ ಶಿಸ್ತಿನ ರೂಪದಲ್ಲಿ ಹೀಗೆ ನಾವು ಮಾಡಬೇಕು. ದೊಡ್ಡಬಳ್ಳಾಪುರದವ್ರು ಮಾಡಿದ್ರೆ ಹೀಗೆ ಮಾಡ್ತಾರೆ ಅನ್ನೋದನ್ನು ವಿಶ್ವ ಯೋಗ ದಿನಾಚರಣಾ ಟ್ರಸ್ಟ್ನವರು ನಾವು ಪ್ರಯತ್ನ ಮಾಡ್ತಿದ್ದೀವಿ. ಈ ಕಾರ್ಯ ಒಬ್ಬರು ಇಬ್ಬರು ಒಂದು ಆಗ್ತಿಲ್ಲ. ವಿಶೇಷವಾಗಿ ನೀವು ನೋಡಿದಾಗೆ 85 ವರ್ಷದ ಹನುಮಂತರಾಯಪ್ಪನವರು ಇದ್ದಾರೆ. ವಿಶೇಷವಾಗಿ ನಮ್ಮ ಮಹಿಳಾ ಕಾರ್ಯಕರ್ತರು ಕೂಡ ಭಾಳಷ್ಟು ಜನ, ಹೆಸರಿನೊಟ್ಟಿಗೆ ಭಾಳಷ್ಟು ಜನ ಇದ್ದಾರೆ. ಇವರೆಲ್ಲರೂ ದೀಪ, ಹಾಡು, ಮೀಟಿಂಗ್ಸ್, ಪ್ರತಿ ವಾರ ಸೇರಿ ಪ್ರಚಾರ, ಯೋಗ ಕೇಂದ್ರಗಳ ಭೇಟಿ ಇತ್ಯಾದಿ ಎಲ್ಲ ಮಾಡಿ ಬಹಳ ಕೆಲಸ ಮಾಡಿದ್ದಾರೆ. ಹಾಗೆ ನಮ್ಮ ಪುರುಷ ಸಜ್ಜನ ಕಾರ್ಯಕರ್ತರು 5:15 ನಾವು ಶಿಬಿರ ಶುರು ಮಾಡ್ತೀವಿ. ಮೈಕ್ ರೆಡಿ ಮಾಡೋದು, ದೀಪ ರೆಡಿ ಮಾಡೋದು, ಬ್ಯಾನರ್ ಹಾಕೋದು, ಕೆಳಗಡೆ ಹಾಸಿಗೆ ಹಾಕೋದು. ಆಮೇಲೆ 7 ದಿನಗಳು ಕೂಡ ನಾವು ದೊಡ್ಡಬಳ್ಳಾಪುರದವ್ರಿಗೆ ಸಾತ್ವಿಕ ಆಹಾರದ ಪರಿಚಯ ಮಾಡಿಕೊಟ್ಟಿದ್ದೀವಿ. ಒಂದಿನ ಮೊಳಕೆ ಕಾಳು, ಒಂದಿನ ತರಕಾರಿ ಜ್ಯೂಸ್, ಒಂದಿನ ಹಸಿ ತರಕಾರಿ, ಒಂದಿನ ಕುಂಬಳಕಾಯಿ. ಅಂದರೆ ಏನು ಉದ್ದೇಶ? ಯೋಗದೊಂದಿಗೆ ನಮ್ಮ ಊಟ, ಆಹಾರ ಪದ್ಧತಿ ಇವೆಲ್ಲ ಬದಲಾವಣೆ ಆಗಬೇಕು. ನಮ್ಮ ಟ್ರಸ್ಟ್ನ ಪ್ರಯತ್ನ ನಿಸ್ವಾರ್ಥವಾಗಿ, ಪರಮಾರ್ಥವಾಗಿ 10 ಜನಕ್ಕೆ ಉಪಯೋಗ ಆಗಲಿ ಅನ್ನುವ ಉದ್ದೇಶದಿಂದಲೇ ಈ ಟ್ರಸ್ಟ್ ಪ್ರಾರಂಭ ಮಾಡಿದ್ದೀವಿ. ಈ ಟ್ರಸ್ಟ್ನ ವತಿಯಿಂದ ಯೋಗವನ್ನು ನೀಡ್ತಾ ಇದ್ದೀವಿ. ಆದರೂ ಕೂಡ ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ತಮ್ಮೆಲ್ಲರ ವಿಶೇಷ ಶಬ್ದಗಳು, ಟಿಪ್ಪಣಿ, ಲೇಖನ ಇತ್ಯಾದಿಗಳ ಮೂಲಕ ಬರಲಿ ಅಂತ ನಾವು ಪ್ರಾರ್ಥಿಸ್ತೇವೆ.
ನಮಗೇನಿಲ್ಲ, ಇವತ್ತಿನ ದಿವಸ ಪ್ರಧಾನಮಂತ್ರಿಗಳಾದಂಥ ಮೋದಿಯವರು ಇಡೀ ಪ್ರಪಂಚಕ್ಕೆ ಒಂದು ಕಾಲ್ ಕೊಟ್ಟರು, ನೀವೆಲ್ಲ ಯೋಗ ಮಾಡಿ, ಯೋಗ ದಿನ ಒಂದು 21ನೇ ತಾರೀಕು ಯೋಗ ಡೇ ಮಾಡೋಣ ಅಂತ ಹೇಳಿ ಕರೆ ಕೊಟ್ಟಾಗ ಅನೇಕ ಮುಸ್ಲಿಂ ರಾಷ್ಟ್ರಗಳು ಸೇರಿ ನೂರಾರು ದೇಶಗಳಲ್ಲಿ ಇವತ್ತು ದಿವಸ ಯೋಗ ಪ್ರಚಲಿತವಾಗಿರ್ತಕ್ಕಂಥದ್ದು ಗೊತ್ತಿದೆ. ಅವರು ಎಲ್ಲಿವರೆಗೂ ಮೋದಿಯವರು ಹೇಳಿರು ಅಂದರೆ, ನೀವು ನಮಾಜ್ ಮಾಡ್ತೀರಲ್ವ, ಅದು ಕೂಡ ಯೋಗ ಇದೆ, ಅದು ಕೂಡ ಯೋಗದ ಒಂದು ಭಾಗನೇ ಇದೆ ಅಂತಕ್ಕಂಥದ್ದು ಕೂಡ ಹೇಳಿರೋದನ್ನು ಯಾವುದೇ ಒಂದು ಭೇದ ಭಾವ ಇಲ್ಲದೆ ಮಾಡಿರ್ತಕ್ಕಂಥದ್ದು. ಅದು ಇಡೀ ಪ್ರಪಂಚದಲ್ಲಿ ನಡೀತಾ ಇದೆ. ನಾವು ದೊಡ್ಡಬಳ್ಳಾಪುರದಲ್ಲಿ ಕೂಡ ಅವತ್ತಿಂದ ಇವತ್ತವರೆಗೂ 10 ವರ್ಷದಿಂದ ನಾವು ನಡ್ಸ್ಕೊಂಡು ಬರ್ತಾ ಇದ್ದೇವೆ. ಸಾಧಾರಣವಾಗಿ ಇದರ ಜೊತೆಗೆ ನಾವೇನಂದರೆ ಎಲ್ಲ ಸ್ಕೂಲ್ ಹುಡುಗರು ಆಗಲಿ ಎಲ್ಲರಿಗೂ ಸ್ವಾಮಿಗಳು ಹೇಳ್ದಂಗೆ ಭಾಳ ಎಲ್ಲ ಕೂಡ ಕರೆ ಕೊಟ್ಟಿದ್ದೇವೆ. ಮತ್ತು ಕನಿಷ್ಠ 2000 ಜನ ಸೇರ್ಬೋದು ಅಂತ ಒಂದು ಅಂದಾಜಿದೆ. ಒಂದೆರಡು ಸರ್ತಿ ಮಳೆ ಕಾರಣಗಳಿಂದ ನಾವು ಅಷ್ಟು ವ್ಯತ್ಯಾಸ ಆಗಿರ್ಬೋದೇ ಹೊರತು ಆದರೆ ನಮ್ಮಲ್ಲಿ ಯಾವುದೇ ಲೋಪ ಇಲ್ಲದೆ ನಾವು ನಡ್ಸ್ಕೊಂಡಂತೂ ಬರ್ತಾ ಇದ್ದೀವಿ. ಆ ಹುಡುಗರಿಗೆ ಬಂತಂಥ ಹುಡುಗರಿಗೆ ತಿಂಡಿ ವ್ಯವಸ್ಥೆ ಮಾಡ್ತೇವೆ. ಮತ್ತು ಈ ಬಂದಂಥ ಹಣ್ಣು ಹಂಪಲು ಅಥವಾ ಬಿಸ್ಕತ್ತು ಮತ್ತು ಪ್ರಸಾದ ರೂಪದಲ್ಲಿ ಯಾವುದಾದ್ರೂ ಒಂದು ತಿಂಡಿ ಕೂಡ ಕೊಡತಕ್ಕಂಥ ಒಂದು ವ್ಯವಸ್ಥೆ ಈಗಾಗಲೇ ಮಾಡಿದ್ದೇವೆ. ನಮ್ಮದು ಎಷ್ಟೇ ಖರ್ಚಾದರೂ ಕೂಡ ಅದನ್ನು ಸ್ವಲ್ಪ ಸಾರ್ವಜನಿಕರು ತೆಗಿತಕ್ಕಂಥದ್ದು, ಮಿಕ್ಕಿದ್ರೆ ನಾವೇ ಟ್ರಸ್ಟಲ್ಲಿದ್ದೇವೆ, ಒಂದು ಅಷ್ಟು ಜನ ಇದ್ದೇವೆ, ಏನೋ ಆಡಿ ಮುಗಿಸ್ಬಿಡ್ತೇವೆ. ಮತ್ತು ಯಾವುದೇ ಇದನ್ನು ನಾವು ರಸೀದಿ ಮುಖಾಂತರ ದುಡ್ಡು ತಗೋತೇವೆ. ಮತ್ತು ಅದರ ಆದ ಯೋಗ ಆದ ಒಂದು 4-5 ದಿವಸಕ್ಕೆ ಕರೆದು ಖರ್ಚು ವೆಚ್ಚ ಏನಾಯಿತು ಅಂತೇಳಿ ಅವತ್ತು ವರ್ಷದ ಒಂದು ಮೀಟಿಂಗ್, ಕೊನೆ ಮೀಟಿಂಗ್ನಲ್ಲೇ ನಾವು ಸೇರಿ ಅದನ್ನು ಯಾವುದೇ ಆಸ್ಪದ ಇಲ್ದಂಗೆ, ಶಂಕೆಗೆ ಆಸ್ಪದ ಇಲ್ದಂಗೆ ಮಾಡ್ತಕ್ಕಂಥದ್ದು, ಪಾರದರ್ಶಕವಾಗಿರಲಿ ಅಂತಕ್ಕಂಥದ್ದು.
ಪಾರದರ್ಶಕ.
ಯಾಕಂದರೆ ಭಾಳಷ್ಟು ಸಂಸ್ಥೆಗಳು ಕಿತ್ಲಾಟ ಮಾಡಿ ಅಥವಾ ಬೇಳೆ ಒಡೆದೋಗ್ತಕ್ಕಂಥದ್ದು ಕಾರಣ ಅಂತಂದರೆ ದುಡ್ಡಿನಿಂದ. ನಾವು ಯಾವುದೇ ಒಂದೊಂದು ಪೈಸೆ ಕೂಡ ಲೆಕ್ಕ ಹಾಕಿರ್ತೀವಿ, ಖರ್ಚು ಮಾಡ್ತೇವೆ. ಮತ್ತು ಆ ಕೊನೆ ದಿವಸ ಒಂದು 8 ದಿವಸ ಆದಮೇಲೆ ಕರೆದು ಒಂದು ಸರ್ತಿ ಸೇರಿ ಒಟ್ಟಿಗೆ ಕುಡ್ಕೊಂಡು ಎಲ್ಲ ಲೆಕ್ಕ ಕೊಟ್ಕೊಂಡು ಏನು ಮಿಗುತ್ತದ ಸಾಲದ ಬತ್ತ ಇದನ್ನು ನೋಡ್ತಕ್ಕಂಥ ಒಂದು ಪಾರದರ್ಶಕವಾಗಿ ನಾವು ಮಾಡ್ತಾ ಇರ್ತಕ್ಕಂಥದ್ದು. ಸಾಧಾರಣ ನಾವೆಲ್ಲರೂ ಕೇಳ್ತೇವೆ, ನಾವು ಭಾಳ ಸ್ವಲ್ಪ ಇರೋದ್ರ ಪರಿಚಯ ಇರೋದ್ರಿಂದ ಎಲ್ಲರೂ ನಾವು ಹೋಗಿ ಕೇಳ್ಕೊಂತೇವೆ. ಮತ್ತು ಒಂದು ಸ್ವಾಮಿಯವರು ಹೇಳ್ದಂಗೆ ಯೋಗ ಅಂದರೆ ಯಾರು ಬೇಕಾದರೂ ಮಾಡ್ತಕ್ಕಂಥದ್ದು ಸ್ವಾಮಿಯವರು ಭಾಳ ಸರಳವಾಗಿ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಮತ್ತು ಇದನ್ನು ನಡ್ಸ್ಕೊಂಡು ಹೋಗ್ಬೇಕು. ಯಾವುದೇ ತಾಲ್ಲೂಕು ಕೇಂದ್ರದಲ್ಲಿ ಸ್ವತಂತ್ರವಾಗಿ ಆ ಸಂಸ್ಥೆಯ ಖರ್ಚು ವೆಚ್ಚಗಳನ್ನು ನೋಡಿಕೊಂಡು ನಡೆಸ್ತಾ ಇರೋದು ಕರ್ನಾಟಕದಲ್ಲಿ ನನಗಿನ್ನೊಂದಿದೆ ಅಂತ ನನಗನ್ನಿಸ್ತಿಲ್ಲ. ಎಲ್ಲ ಕೂಡ ಸರ್ಕಾರದ ಒಂದು ಅದರ ಛತ್ರದಡಿ ಆ ಸರ್ಕಾರದ ಹಣದಲ್ಲಿ ಏನೋ ಒಂದಷ್ಟು ಮಾಡ್ತಕ್ಕಂಥದ್ದು. ಇವತ್ತು ಜಿಲ್ಲಾ ಕೇಂದ್ರ ಇಲ್ಲದೇ ಇದ್ದರೂ ಕೂಡ ದೇವನಹಳ್ಳಿಯಲ್ಲಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಬಂದಿದೆ. ಒಂದಂದ್ರೆ ಭಾಳ ಅನ್ಯಾಯ ಅದು. ನಾವು ಭಾಳ ನಿಮಗೆ ಗೊತ್ತಿದ್ದಂಗೆ ಜಿಲ್ಲಾ ಹೋರಾಟ ಸಹ ಇಲ್ಲೇ ಆಗಬೇಕು ಅಂತ ನಾವು ಭಾಳ ಹೋರಾಟ ಮಾಡಿದ್ವಿ. ಎಲ್ಲ ವಿಧದಲ್ಲೂ ದೊಡ್ಡಬಳ್ಳಾಪುರ ಪ್ರತಿಯೊಂದರಲ್ಲೂ ಯಾವುದ್ಯಾವುದು ಅವ್ರು ಹೇಳ್ತಾರೆ, ಕಂದಾಯ ಇರ್ಬೋದು, ವಿಸ್ತೀರ್ಣ ಇರ್ಬೋದು, ಜನಸಂಖ್ಯೆ ಇರ್ಬೋದು, ಆದಾಯ ಇರ್ಬೋದು, ಎಲ್ಲದರಲ್ಲೂ ಕೂಡ ದೊಡ್ಡಬಳ್ಳಾಪುರ ಕಡೆ ಒಂದನೇ ನಂಬರ್ನಲ್ಲಿ ಇದ್ದರೂ ಕೂಡ ಇವತ್ತು ದಿವಸ ದೇವನಹಳ್ಳಿಯಲ್ಲಿ ಮಾಡಿದ ಕಾರಣ ಅಂತಂದರೆ ರಾಜಕಾರಣದಲ್ಲಿ ಇವತ್ತು ದಿವಸ ಇರ್ತಕ್ಕಂಥ ಏರುಪೇರುಗಳಿಂದ ದೇವನಹಳ್ಳಿಯಲ್ಲಿ ಮಾಡ್ತಾ ಇದ್ದಾರೆ. ಸರ್ಕಾರಿ ಕಾರ್ಯಕ್ರಮವಾಗ ಅದನ್ನು ಮಾಡ್ತಾ ಇರ್ತಕ್ಕಂಥದ್ದು ಭಾಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ತೀವಿ ಅಂತ ಹೇಳ್ತಾವ್ರೆ. ನಾನಂತೂ ನೋಡಿಲ್ಲ.
ಆದರೆ ನಾವಾದರೂ ಕೂಡ ಇದನ್ನು ನಡೆಸ್ಕೊಂಡು ಹೋಗ್ಬೇಕು ಅಂತ ಒಂದು ಟ್ರಸ್ಟ್ ಮಾಡ್ಕೊಂಡಿದ್ದೇವೆ. ಟ್ರಸ್ಟಲ್ಲಿ ನಮ್ಮೆಲ್ಲ ಸ್ನೇಹಿತರಿದ್ದಾರೆ. ಇನ್ನೊಂದು ನಾಲ್ಕು ಜನ ಬರಬೇಕಾಗಿತ್ತು. ಇರಲಿ, ನಾವೆಲ್ಲ ಟ್ರಸ್ಟಲ್ಲಿ ಕೆಲಸ ಮಾಡ್ಕೊಂಡು ಇವತ್ತು ದಿವಸ ತುಂಬ ಚೆನ್ನಾಗಿ ಮಾಡಬೇಕು. ಮತ್ತು ಇನ್ನೊಂದು ನಾವು ಸ್ನೇಹಿತರು ಹೇಳ್ದಂಗೆ ಒಂದು ಮೆರವಣಿಗೆ ರೂಪದಲ್ಲಿ ಒಂದು ಯೋಗನ ಪ್ರಚಾರ ಮಾಡಬೇಕು ಅನ್ನೋದನ್ನು ಇವತ್ತು ನಮ್ಮ ಕೆಲವು ಸ್ನೇಹಿತರು ಪತ್ರಕರ್ತರ ಮಿತ್ರರು ಹೇಳಿದ್ದಾರೆ. ಅದನ್ನು ನೀವು ಈ ಪತ್ರಿಕಾಗೋಷ್ಠಿ ಆದ ತಕ್ಷಣವೇ ನಾವು ಇದನ್ನು ಮಾತಾಡಿ ಆ ಮೆರವಣಿಗೆ ಒಂದು ಮೆರವಣಿಗೆ ತೆಗಿಬೋದಾ? ಯೋಗ ಡೇ ಇದೆ 21ನೇ ತಾರೀಕು, ನೀವೆಲ್ಲ ಬನ್ನಿ, ಅದನ್ನು ನೀವೆಲ್ಲ ಬನ್ನಿ ಅಂತಕ್ಕಂಥ ಒಂದು ಹೋಗ್ಬೇಕು ಅನ್ನೋದು ಯೋಜನೆ ಇದೆ. ಇನ್ನು ಅದು ಯಾವ ಥರ ಇವತ್ತು ಆದಮೇಲೆ ನಾವು ತೀರ್ಮಾನ ಮಾಡ್ತೇವೆ. ಒಂದೇ ಒಂದು ಗ್ರಾಮೀಣ ಪ್ರದೇಶದಾಗಲಿ ಇಲ್ಲೇ ಆಗಲಿ ಸುಲಭವಾಗಿರ್ತಕ್ಕಂಥದ್ದಂದ್ರೆ ಯೋಗ. ಆರೋಗ್ಯ ಇವತ್ತು ಎಷ್ಟು ಕೆಡ್ತಾ ಇದೆ ಅಂತ ಎಲ್ರಿಗೂ ಗೊತ್ತಿದೆ. ಸಣ್ಣ ಪುಟ್ಟ ಯೋಗ ಮಾಡ್ಕೊಂಡ್ರು ಕೂಡ ಸಾಧಾರಣವಾಗಿ ಭಾಳ ಕಸರತ್ತು ಮಾಡಬೇಕು ಅಂತ ಏನಿಲ್ಲ. ಭಾಳ ಯೋಗ ಮಾಡ್ಕೊಂಡು ನಾವು ಆರೋಗ್ಯವಾಗಿರೋಕ್ಕೆ ಎಷ್ಟು ಬೇಕು ಅಷ್ಟನ್ನು ಯೋಗದಲ್ಲಿ ಪ್ರತಿಯೊಂದಕ್ಕೂ ಸುಲಭನಾಗಿರೋ ಯೋಗ ಇದೆ, ಕಷ್ಟದಲ್ಲಾಗಿರೋದು ಕಷ್ಟದಂತ ಮಾಡ್ತಕ್ಕಂಥದ್ದು ಇದೆ. ಅದರಲ್ಲಿ ಸುಲಭನಾಗಿ ಒಂದು ಸ್ವಲ್ಪ ವಯಸ್ಸಾಗಿರೋರಿಗೆ ಎರಡು ಮಿಕ್ಸ್ ಮಾಡಿ ಅವತ್ತಿನ ದಿವಸ ನಮ್ಮ ಸ್ವಾಮಿಗಳು ಅವತ್ತಿನ ದಿವಸ ಯೋಗ ಅವರೇ ಸ್ವತಃ ಮಾಡ್ತಾರೆ. ಮತ್ತು ಅದರಲ್ಲಿ ಭಾಳ ಇನ್ನೊಂದು 3-4 ಜನ ಅವ್ರ ಜೊತೆಗೆ ಸೇರ್ಕೊಂಡು ಆ ವೇದಿಕೆ ಮೇಲೆ ಮಾಡ್ತಕ್ಕಂಥ ಕಾರ್ಯಕ್ರಮ ಕೂಡ ಇದೆ. ಮತ್ತು ಎಲ್ಲ ಕೂಡ ಬರ್ತಾರೆ ಗಣ್ಯರನ್ನ ಎಲ್ಲರನ್ನೂ. ಯಾವುದೇ ಇದ್ರೊಳಗೆ ಪಾರ್ಟಿ ಇಲ್ಲ, ನಾವು ಯಾವುದೇ ಪಾರ್ಟಿ ಅಂತ ಯಾವತ್ತೂ ಕೂಡ ಇದು ಕೇಳಲೂ ಇಲ್ಲ. ನಾವು ಕಾಣಿಸ್ಬೋದು ರಾಜಕೀಯ ವ್ಯಕ್ತಿಗಳ ಪ್ರಭು ದಳದಲ್ಲಿರ್ಬೋದು, ಹನುಮಂತರಾಯಪ್ಪ BJP ಇವೆಲ್ಲ ಏನೂ ಇಲ್ಲ. ನಾವು ಮಾಡಬೇಕು, ಇದು ಯೋಗದ ಒಂದು ಮಾಡಬೇಕು ಅಂತ ಎಲ್ಲ ಸೇರ್ಕೊಂಡು ನಮ್ಮ ಡಾಕ್ಟರ್ ವಿಜಯ್ ಕುಮಾರ್ ಇದ್ದಾರೆ ಇದಕ್ಕೆ, ಮತ್ತು ಇನ್ನೂ ಅನೇಕ ದೊಡ್ಡ ದೊಡ್ಡವರು ಇದ್ದಾರೆ ಇದರೊಳಗೆ. ಇವರೆಲ್ಲ ಸೇರಿ ಭಾಳ ಚೆನ್ನಾಗಿ ನಡೆಸ್ಬೇಕು ಅಂತ ಇದ್ದೀವಿ. ತಾವೆಲ್ಲ ಕೂಡ ಬಂದಿದ್ದೀರಿ. ನಾವು ಇಷ್ಟೇ ಕೇಳೋದು, ಯೋಗ ಡೇ ನಾವು ಎಷ್ಟು ಮಾಡಿದ್ರೂ ಕೂಡ ತಮ್ಮ ಸಹಕಾರ ಭಾಳಷ್ಟು ಅಗತ್ಯ ಇದೆ. ಒಂದು ಸ್ವಲ್ಪ ಪ್ರಚಾರ ಮಾಡಿ ಯೋಗ ಡೇಗೆ ಈ ಥರ ಸ್ವಾಮಿಗಳು ಮಾತಾಡಿದರು, ಭಾಳ ಒಳ್ಳೆಯದು. 21ನೇ ತಾರೀಕು ಕರೆಕ್ಟಾಗಿ ಸ್ವಾಮಿಗಳು ಹೇಳಿದಂಗೆ 45 ನಿಮಿಷದ ಕಾರ್ಯಕ್ರಮ. ಯಾವುದೇ ಕಾರಣಕ್ಕೂ ಯಾರು ಬರಲಿ ಬಿಡಲಿ, ನಾವು 6:30ಕ್ಕೆ ಶುರು ಮಾಡ್ತೀವಿ, 45 ನಿಮಿಷಕ್ಕೆ ಕ್ಲೋಸ್ ಮಾಡ್ತೀವಿ. ಆ ಥರ ಒಂದು ಕಾರ್ಯಕ್ರಮ ಇರೋದು. ತಾವು ಕೂಡ ಇವತ್ತು ಬಂದಿದ್ದರೆ ಭಾಳಷ್ಟು ಸಂತೋಷ. ನಾವಾದರೂ ಸ್ವಲ್ಪ ಪ್ರಚಾರ ಮಾಡಲಿಕ್ಕೂ ಅಂತ ಒಂದು ಆಸೆ ತಾನೇ ನಿಮ್ಮನ್ನು ಕರೆದಿರೋದು ನಾವು.
ಇದರಲ್ಲಿ ವಿದ್ಯಾರ್ಥಿಗಳು ಪಾಲ್ಗೊಳ್ತಾರೆ, ಸಾರ್ವಜನಿಕರು ಪಾಲ್ಗೊಳ್ತಾರೆ. ಅನೇಕ ಯೋಗ ಸಂಸ್ಥೆಗಳು, ವೇದಾದ್ರಿ ಇರ್ಬೋದು, ಪತಂಜಲಿ ಇರ್ಬೋದು, ಮತ್ತು ಪ್ರಭುದೇವ ಇರೋ ಯೋಗ ಕೇಂದ್ರ ಇರ್ಬೋದು, ಈ ರೀತಿ ಬೇರೆ ಬೇರೆ ಯೋಗ ಕೇಂದ್ರಗಳು ದೊಡ್ಡಬಳ್ಳಾಪುರದಲ್ಲಿ ಪ್ರತಿದಿನ ಏನು ಚಟುವಟಿಕೆ ಮಾಡ್ತಾ ಇದ್ದಾರೆ, ಆ ಎಲ್ಲ ಯೋಗ ಸಂಸ್ಥೆಗಳ ಮುಖಂಡರು ಕೂಡ ಭಾಗವಹಿಸಬೇಕು ಅಂತ ನಾವು ಮನವಿಯನ್ನು ಮಾಡ್ಕೊಳ್ತೀವಿ. ಇದರ ಉದ್ದೇಶ ಏನು, ಅತಿ ಹೆಚ್ಚಿನ ಸಂಖ್ಯೆ ಆ ದಿನ ಬಂದು ಆ ಯೋಗ ದಿನಾಚರಣೆಯ ಅರ್ಥವನ್ನು ಪಡ್ಕೊಂಡು, ಆರೋಗ್ಯವನ್ನು ಪಡ್ಕೊಂಡು ಅದನ್ನು ಮುಂದುವರಿಸ್ತಕ್ಕಂಥ, ಕೇವಲ ಯೋಗ ದಿನಾಚರಣೆ ಮಾಡಿ ನಿಲ್ಲಿಸ್ತಕ್ಕಂಥದ್ದಲ್ಲ. ನಮ್ಮ ಸ್ವಾಮೀಜಿಗಳು ಹೇಳಿದ್ರು, ಬಹುಶಃ 4-5 ವರ್ಷದಿಂದ ಅವ್ರು ಹೇಳ್ಕೊಂಡು ಬರ್ತಾನೆ ಇದ್ದಾರೆ, ಯೋಗ ದಿನಾಚರಣೆ ಆದಮೇಲೆ ನಾವೆಲ್ಲ ಸ್ತಬ್ಧರಾಗ್ತೀವಿ, ಅದನ್ನು ಮುಂದುವರಿಸ್ಬೇಕು ಅಂತ. ಈ ಸಾರಿ ಅದನ್ನು ಮುಂದುವರಿಸ್ಬೇಕು ಅಂತ ಹೇಳಿ ಅವರೇ ಸ್ವತಃ ಒಂದು ಧ್ವನಿವರ್ಧಕ ಕೂಡ ಒಂದು ಸ್ವತಃ ಅವರೇ ಕೊಂಡ್ಕೊಂಡು ಬಂದಿದ್ದಾರೆ. ಬಹುಶಃ 20,000 ರೂಪಾಯಿಗೂ ಮೇಲ್ಪಟ್ಟ ಧ್ವನಿವರ್ಧಕವನ್ನು ಅವರೇ ಪಡ್ಕೊಂಡು ಬಂದಿದ್ದಾರೆ. ಇದರ ಪೂರ್ವಭಾವಿಯಾಗಿ ಈಗಾಗಲೇ ತಿಳಿಸಿದ ರೀತಿಯಲ್ಲಿ 7 ದಿನಗಳ ಕಾಲ ಸರ್ಕಾರಿ ಜೂನಿಯರ್ ಕಾಲೇಜಿನಲ್ಲಿ ಬೆಳಗ್ಗೆ 5:30ರಿಂದ 7:30ವರೆಗೂ ಕೂಡ ತರಬೇತಿಯನ್ನು ಕೂಡ ಕೊಡ್ತಾ ಇದ್ದಾರೆ. ಬಹುಶಃ ತಾವು ಬಂದಿರತಕ್ಕಂಥವ್ರು ಬಹುಶಃ ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ದೊಡ್ಡ ಬೃಹದಾಕಾರವಾಗಿ ಜನ ಸೇರ್ತಾರೆ. ಆದರೆ ನಮ್ಮ ದೊಡ್ಡಬಳ್ಳಾಪುರದ ಈ ನೇಕಾರಿಕೆ ಇರ್ತಕ್ಕಂಥ ಈ ಪ್ರದೇಶದಲ್ಲಿ ಜನ ಬರ್ತಕ್ಕಂಥದ್ದು ಹೊರಗಡೆ ಬಹಳ ಕಡಿಮೆ.